ಚಿಕ್ಕಬಳ್ಳಾಪುರದಲ್ಲಿ ಬಿಜೆಪಿ ಏನು ಡಾಕ್ಟರ್ ಸುಧಾಕರ್ ಅವರು ನಿಂತಿದ್ರು, ಅವರು ಅತಿ ಹೆಚ್ಚು ಬಹುಮತ ಮುಂದು ಕಾಣಿಸ್ತಾ ಇದೆ. ಅವ್ರು ಇನ್ನೂ ಡಿಕ್ಲೇರ್ ಆಗಿಲ್ಲ. 1,60,000 ಹೆಚ್ಚಿಗೆ ಮುಂಚೂಣಿಯಲ್ಲಿದ್ದಾರೆ. ಅದೇ ರೀತಿ ಕೋಲಾರಲ್ಲಿ ಇವತ್ತೇನು ನಮ್ಮ ಮಲ್ಲೇಶ್ ಬಾಬು ಅವರು 65-70 ಸಾವಿರ ಓಟಲ್ಲಿ ಇವತ್ತು ಗೆದ್ದಿದ್ದಾರೆ. ಇಡೀ ಕರ್ನಾಟಕದಲ್ಲಿ NDA ಅತಿ ಹೆಚ್ಚು ಸ್ಥಾನಗಳನ್ನು ಜಯಗಳಿಸಿದೆ. ನಿರೀಕ್ಷೆ ಅತಿ ಹೆಚ್ಚು ದೊಡ್ಡ ಮಟ್ಟಕ್ಕಿತ್ತು ನಮ್ಮ NDA ಭಾರತದಲ್ಲಿ. ಈಗಾಗಲೇ 300 ಆಸುಪಾಸಲ್ಲಿ ಈಗ ಕಾಣಿಸ್ತಾ ಇದೆ. ಮತ್ತಕ್ಕಂಥದ್ದು ಈಗ ಆಗಲೇ ಒಂದು ಮುನ್ಸೂಚನೆ ಇದೆ. ನಮಗೆಲ್ಲ ನಮ್ಮ ಮತ ಬಾಂಧವರು ಏನಿತ್ತು, ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳನ್ನು ಕೊಟ್ಟು ಜಯಶೀಲರಾಗಿ ಮಾಡಿದ್ದಾರೆ ನಮ್ಮ ಮಲ್ಲೇಶ್ ಬಾಬು ಅವರಿಗೆ. ಅವರಿಗೆಲ್ಲ ತಮ್ಮ ಮುಖಾಂತರ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಕರ್ನಾಟಕದಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ ಬಂದಿದ್ದೆ ಏನು ಗ್ಯಾರಂಟಿಗಳ ಮೇಲೆ ಕಾಂಗ್ರೆಸ್ ಸರ್ಕಾರ ಬಂದಿದೆ. ನಮ್ಗೆ ಈಗಾಗಲೇ ಗೊತ್ತಿತ್ತು, ಎಲೆಕ್ಷನಲ್ಲಿ ನಮ್ಮ ಹೆಣ್ಮಕ್ಳಿಗೆ ಬಸ್ ಫ್ರೀ, ಅದೇ ರೀತಿ ತಿಂಗಳಿಗೆ 2,000 ರೂಪಾಯಿ ಅಂತಕ್ಕಂಥದ್ದು ಭಾರಿ ಕೆಲಸ ಮಾಡಿದೆ. ನಮ್ಮ ಏನು JDS ಹಾಗೂ BJP ಕಳೆದ ವಿಧಾನಸಭೆ ಬಂದಿರತಕ್ಕಂಥ ಮತಗಳು ನೋಡಿದ್ರೆ ಇವತ್ತು ನಮಗೆ ಒಂದು 3-4 ಸಾವಿರ ಮತ ಕಡಿಮೆ ಆಗಿದೆ. ಕಾರಣ ಬೇರೆ ಏನೂ ಇಲ್ಲ, ಈ ಒಂದು ಗ್ಯಾರಂಟಿಗಳ ಕೆಲಸ ತುಂಬ ಚೆನ್ನಾಗಿ ಮಾಡಿರ್ತಕ್ಕಂಥದ್ದು ಕಾಣಿಸ್ತಾ ಇದೆ. ಆದರೂ ಕೂಡ ನಾವು ಅತಿ ಹೆಚ್ಚು ಮತ ಹಿಂದೆ ಇಲ್ಲ, ಹತ್ರ ಹತ್ರ ಇಬ್ಬರೂ ಸಮಾನವಾಗಿ ಬಂದಿದ್ದೀವಿ. ಮಟ್ಟದಲ್ಲಿ ಮೋದಿಯವರ ಆಡಳಿತ ಒಬ್ಬರು ಅತಿ ಹೆಚ್ಚು ವಿಶ್ವನಾಯಕನಾಗಿ ಹೊರದುಂಬಾಗಿ ಕೆಲಸ ಮಾಡಿರ್ತಕ್ಕಂಥವ್ರ ಮೇಲೆ ಎಂಟೈರ್ ಇಂಡಿಯಾದಲ್ಲಿ ವಿರೋಧ ಪಕ್ಷಗಳು ಒಗ್ಗೂಡಿ ಜಾತಿ ಸಮೀಕರಣ ಮಾಡಿ ಜಾತಿ ಆಧಾರದ ಮೇಲೆ ಎಲ್ಲರೂ ಒಗ್ಗಟ್ಟಾಗಿ ಒಬ್ಬರ ಮೇಲೆ ಗದಪ್ರಹಾರ ಮಾಡಿದ್ದಾರೆ. ಆದರೂ ಕೂಡ ಎಷ್ಟು ಜನ ಒಗ್ಗಟ್ಟಾಗಿ ಮಾಡಿದ್ರೂ ಕೂಡ ಮೋದಿಯವರ ಬಲ ಇವತ್ತು ಒಬ್ಬರ ಬಲ ಸಮವಾಗಿ ಭಾರತದಲ್ಲಿರ್ತಕ್ಕಂಥ ಎಲ್ಲ ಪಕ್ಷಗಳು ಕೂಡ ಬಂದಾಗಿಲ್ಲ.
ಅವರೆಲ್ಲ ದೇಶದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಒಗ್ಗಟ್ಟಾಗಿ ಎಲ್ಲ ಜಾತಿ ಸಮೀಕರಣ ಮಾಡಿ ಲೆಕ್ಕಾಚಾರ ಮಾಡಿ ಬಂದರೂ ಕೂಡ ಮೋದಿಯವರ ಸಮಾನಕ್ಕೆ ಬಂದಿದ್ದು ಇಲ್ಲ. ಈಗೂ ಕೂಡ ಒಂದು ಕೈ ಮೇಲುಗೈ ಮೋದಿಯವರದ್ದು ಇದೆ. ಹಂಗಾಗಿ ಈ ಫಲಿತಾಂಶ ಬಂದಿರತಕ್ಕಂಥದ್ದು ಆಶ್ಚರ್ಯಕರಕ್ಕಾಗಿದೆ. ಆದರೆ ಮುಂದಿನ ದಿನಗಳಲ್ಲಿ ಏನು ಫಲಿತಾಂಶ ಬಂದಿದೆ, ಇದು ದೇಶಕ್ಕೆ ಸುರಕ್ಷಿತ ಅಲ್ಲ. ಪ್ರೆಸ್ ಮೀಟ್ ಅಂತ ಏನು ಅಂದ್ಕೊಳ್ಳಿಲ್ಲ. ನಾವು ಬೆಳಿಗ್ಗೆಯಿಂದ ನಮ್ಮ ಎಲ್ಲ ಏನು ನಮ್ಮೆಲ್ಲ ಸಪೋರ್ಟರ್ಸ್ ಎಲ್ಲ ಆಫೀಸ್ ಹತ್ರ ನಾವು ಕೂತಿದ್ವಿ. ಆ ಕಾರ್ಯಕರ್ತರು ಎಲ್ಲ ಪೂರ್ತಿ ಒಗ್ಗಟ್ಟಾಗಿ ಕೂತಿದ್ವಿ. ನಾವೀಗ ಶಾಸಕರು ಅವರು ಕೋಲಾರಲ್ಲಿದ್ದರು, ಅವರು ಬಂದಿರ್ತಕ್ಕಂಥದ್ದು ಈ ಕೋಲಾರಿಂದ ಬರ್ತಾ ಇದ್ದಾರೆ. ನಾವಿನ್ನ ಕೋಲಾರಿಗೆ ಹೋಗಿಲ್ಲ, ನಾನು ಕೋಲಾರಿಗೆ ಹೋಗ್ತಾ ಇದ್ದೀನಿ. ಹಂಗಾಗಿ ಏನು ಈಗ ಅವ್ರು ಅಲ್ಲಿದ್ದರು, ನಾವು ಇಲ್ಲಿದ್ದು, ಹಂಗಾಗಿ ನಾವು ಮೊದಲೇ ಏನು ಅಂದ್ಕೊಂಡಿಲ್ಲ ಪ್ರೆಸ್ ಮೀಟ್ ಮಾಡಬೇಕು ಅಂತ. ತಾವೆಲ್ಲ ಬಂದಿದ್ರೆ ಹಂಗಾಗಿ ಒಂದು ಹೇಳಿಕೆ ಕೊಡೋಣ ಅಂತ ಮಾಡಿದ್ದೀವಿ ಇವತ್ತು. ನೀವು ನೋಡ್ತಾ ಇದ್ದೀರಾ, ಪ್ರದೀಪ್ ಈಶ್ವರ್ ಅಂದರೆ ಟ್ರೋಲ್ ರಾಜ ಅಂತ. ಅವರು ಏನು ಮಾತಾಡ್ತೀನಿ, ಏನು ಮಾತಾಡ್ತಾ ಇರ್ತಕ್ಕಿದ್ದೀನಿ ಅಂತ ಹೇಳ್ತಕ್ಕಂಥದ್ದು ಗೊತ್ತಿದ್ದು ಮಾತಾಡ್ತಾರೆ, ಗೊತ್ತಿದ್ದು ಮಾತಾಡಿಲ್ಲ, ಏನೋ ಮಾತಾಡ್ಬಿಟ್ಟಿದ್ದಾರೆ. ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ಯಾವ ಥರ ಅದನ್ನು ಅವರು ಸಮರ್ಥನೆ ಮಾಡ್ಕೊಂತಾರೆ, ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಅವ್ರನ್ನೇ ಕೇಳುವಂಥವ್ರು.